ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ Arogyadangala ಕಾರ್ಯಕ್ರಮದಲ್ಲಿ ದಂತ ಅಥವಾ ಬಾಯಿ ಆರೋಗ್ಯವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ದಂತ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ವಿದ್ಯಾಶ್ರೀರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ಬಾಯಿ ಆರೋಗ್ಯ ಅಥವಾ ದಂತ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Madam, ಈ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯ, ಜೊತೆಗೆ ಬಾಯಿ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಸೊ ಈ ಒಂದು ನಿಟ್ಟಿನಲ್ಲಿ ತಾವು ಈ ದಿನ ಈ ಒಂದು ದಂತ ಅಥವಾ ಬಾಯಿ ಆರೋಗ್ಯದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಜೊತೆ ಇರ್ತಕ್ಕಂಥದ್ದು ಕೂಡ ಬಹಳ ಸಂತೋಷ ಮೇಡಮ್.
ಹೌದು.
ಮೇಡಮ್, ಮೊದಲನೇದಾಗಿ ಈ ಒಂದು ಬಾಯಿ ಆರೋಗ್ಯ ಅಂತಂದರೆ ಏನು ಮೇಡಮ್?
ಬಾಯಿ ಆರೋಗ್ಯ ಎಂದರೆ ಬಾಯಿ ಒಳಗೆ ಏನೆಲ್ಲ ಇದೆ, ಹಲ್ಲು ಆಗಿರ್ಬೋದು, ವಸಡು, ಅದಾದಮೇಲೆ soft palate, hard palate, soft tissue, hard tissue ಎರಡೂ ಇದೆ.
ಹ್ಞೂ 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 ಹ್ಞೂ
ಸಾಫ್ಟ್ ಟಿಶ್ಯೂ ಅಲ್ಲಿ ಬೇರೆ ಎಲ್ಲ ಬರುತ್ತೆ, ಹಾರ್ಡ್ ಟಿಶ್ಯೂ ಹಲ್ಲು ಮಾತ್ರ. ಇದನ್ನೆಲ್ಲಾನು ಆರೋಗ್ಯವಾಗಿಟ್ಕೊಳ್ಳೋಂಥದ್ದೇನೆ ಬಾಯಿಯ ಆರೋಗ್ಯ.
ಹ್ಞೂ ಹಾಗೆ ಈಗ ಈ ಬಾಯಿ ಆರೋಗ್ಯದ ಬಗ್ಗೆ ಹಲ್ಲಿರ್ಬೋದು, ಒಸಡಿರ್ಬೋದು, ದಂತ ಇವುಗಳೆಲ್ಲ ಕೂಡ ಬಹಳ ಮುಖ್ಯ ಅಂತ ಹೇಳಿದ್ರಿ. ಹಾಗಾದರೆ ಈ ಒಂದು ದಂತವನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಮೇಡಮ್?
ಓಕೆ, ದಂತ ಕಾಪಾಡ್ಕೊಳ್ಳೋದಕ್ಕೆ ಆ್ಯಕ್ಚುಲಿ ಮೂರು ಫ್ಯಾಕ್ಟರ್ಸ್ನ ನಾವು ಮೇಯ್ನಾಗಿ ನೋಟ್ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಮೊದಲು ಬ್ರಷಿಂಗ್, ಹಲ್ಲನ್ನ ಉಜ್ಜಬೇಕು ಬೆಳಗ್ಗೆ ಮತ್ತು ರಾತ್ರಿ. ರಾತ್ರಿ ಊಟ ಆದಮೇಲೆ ಬ್ರಷ್ ಮಾಡೋದು ತುಂಬ ಮುಖ್ಯ.
ಹ್ಞೂ
ಯಾಕಂತಂದರೆ ಹಲ್ಲಲ್ಲಿ ಫುಡ್ ಪಾರ್ಟಿಕಲ್ಸ್ ಎಲ್ಲ ಇರೋದ್ರಿಂದ ಬ್ಯಾಕ್ಟೀರಿಯಾ ಆ್ಯಕ್ಚುಲಿ ಫುಡ್ ಜೊತೆ ರಿಯಾಕ್ಟ್ ಮಾಡಿ ಆ್ಯಸಿಡ್ ಪ್ರೊಡಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಸಿಡ್ ಪ್ರೊಡಕ್ಷನಿಂದನೇ ನಿಮಗೆ ಉಳುಕಾಗೋದು.
ಹ್ಞೂ
ಸೊ ನೀವು ರಾತ್ರಿ ಮಲ್ಗಕ್ಕೆ ಮುಂಚೆ ಬ್ರಷ್ ಮಾಡೋದು ತುಂಬ ಮುಖ್ಯ.
ಹ್ಞೂ
ಅದು ಸ್ವಚ್ಛವಾಗಿ ಇಟ್ಕೊಳ್ಳೋದೇ ಮೇಯ್ನ್ ಕಾಪಾಡ್ಕೊಳ್ಳೋಕ್ಕೆ ಹಲ್ಲನ್ನ.
ಹ್ಞೂ ಹ್ಞೂ
ಮೇನ್ ಥಿಂಗ್ ಮಾಡಬೇಕಾಗಿರೋದು. ಮತ್ತು ಫ್ಲಾಸಿಂಗ್ ಅಂತ ಹೇಳ್ತೀವಿ. ಫ್ಲಾಸಿಂಗ್ ಅಂತ ಅಂದರೆ ಹಲ್ ಮಧ್ಯ ಊಟ ಸಿಕ್ಕಾಕೊಳ್ಳೋ ಅದನ್ನೆಲ್ಲ ತೆಗಿಬೇಕಾಗತ್ತೆ. ಅದನ್ನು ನಾವು ಡೆಂಟಲ್ ಫ್ಲಾಸ್ ಸಿಗುತ್ತೆ ಫಾರ್ಮಸಿಯಲ್ಲಿ ಯೂಶ್ವಲಿ, ಅದನ್ನು ನಾವು ತೆಗಿಬೇಕು. ತೆಗ್ದಿಲ್ಲ ಅಂದರೆ ವಸಡು ಪ್ರಾಬ್ಲಮ್ ಆಗುತ್ತೆ. ಅದಾದಮೇಲೆ ಡಯಟ್. ಡಯಟ್ ಅಂದರೆ ನಾವು ಏನು ತಿಂತೀವಿ, ತಿನ್ನೋ ಆಹಾರ. ಸೊ ಶುಗರ್ ಕಡಿಮೆ ಇರಬೇಕು. ಶುಗರ್ ನಾವು ಜಾಸ್ತಿ ತಿಂದಲ್ಲಿ ಬ್ಯಾಕ್ಟೀರಿಯಾ ಅದ್ರ ಜೊತೆ ಆ್ಯಕ್ಟ್ ಮಾಡಿ, ನಾನು ಹೇಳಿದ್ದಂಗೆ ಆ್ಯಸಿಡ್ ಪ್ರೊಡಕ್ಷನ್ ಆಗಿ ನಿಮ್ಮ ಹಲ್ಗಳನ್ನ ಉಳುಕು ಮಾಡುತ್ತೆ, ಹಾಳು ಮಾಡುತ್ತೆ. ಸೊ ಇದು ಮೂರು ತುಂಬ ಮುಖ್ಯ. ಶುಗರ್ ಡಯಟು ನೀವು ಕಂಟ್ರೋಲ್ ಮಾಡ್ಕೊಬೇಕು, ಅದೆಲ್ಲ ನೀವು ನೋಡಿಕೊಂಡು ಮುಂದುವರಿಬೇಕು.
ಮೇಡಮ್, ತಾವು ಹೇಳಿದ್ರಿ ಇದುವರೆಗೂ ದಂತವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಯಾವ ಥರ ಆಹಾರಗಳನ್ನ ಸೇವನೆ ಮಾಡಬೇಕು ಮತ್ತು ಯಾವಾಗ ಬ್ರಷ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಹೇಳಿದ್ರಿ. ಅದೇ ರೀತಿ ಮೇಡಮ್, ಈಗ ಸಾಮಾನ್ಯವಾಗಿ ಈ ಒಂದು ದಂತಕ್ಕೆ ಸಂಬಂಧಿಸಿದಂತೆ ಏನೇನು ಸಮಸ್ಯೆಗಳು ಕಂಡು ಬರುತ್ತೆ ಮೇಡಮ್?
ದಂತ ಸಮಸ್ಯೆ ಮೇಯ್ನಾಗಿ ಫಸ್ಟ್ ಉಳುಕಾಗೋದು, ಅದೇನೇ ಮೇಯ್ನ್ ಪ್ರಾಬ್ಲಮ್ ಜನ ಬರೋವಂಥದ್ದು ನಮ್ಮ ಹತ್ರ. ಇನ್ನೊಂದು ಜಿಂಜೈವೈಟಿಸ್ ಅಂತ ಹೇಳ್ತೀವಿ. ಜಿಂಜೈವೈಟಿಸ್ ಅಂದರೆ ವಸಡು ತೊಂದರೆ ಆಗೋದು, ಗಮ್ಸಲ್ಲಿ ಊಟ ಎಲ್ಲ ಸಿಕ್ಕಾಕೊಂಡು ಗಮ್ಸ್ ಕೆಳಗಡೆ ಹೋಗುವಂಥದ್ದು, ಜಾರದು. ಆವಾಗ ಸೆನ್ಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ. ನಾವು ಕೋಲ್ಡ್ ವಾಟರ್ ಕುಡಿದಾಗ ಅಥವಾ ಗಾಳಿ ಅಲ್ಲಿ ಗಾಳಿ ಆ ಕಡೆ ಆ ಜಾಗಕ್ಕೆ ಇದು ಬಂದಾಗ ನಮ್ಗೆ ಸೆನ್ಸಿಟಿವಿಟಿ ಆಗುತ್ತೆ. ಸೊ ಎರಡು ಸೆನ್ಸಿಟಿವಿಟಿ ಮತ್ತು ಪೆರಿಡಾಂಟೈಟಿಸ್. ನಾವು ಇವಾಗ ಜಿಂಜೈವೈಟಿಸ್ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದರೆ ನಾವು ಪೆರಿಡಾಂಟೈಟಿಸ್ ಅಂತಂದರೆ ಅದು ಬೋನ್ ಪ್ರಾಬ್ಲಮ್, ಅದ್ರದ್ದು ನೆಕ್ಸ್ಟ್ ಸ್ಟೇಜ್. ಆವಾಗ ನಿಮಗೆ ಯಾವ ಥರ ಆಗುತ್ತೆ ಅಂದರೆ ಹಲ್ಲು ಅಳ್ಳಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯೂಶ್ವಲಿ ಜನಕ್ಕೆ ಒಂದು ಫಾಲ್ಸ್ ಥಾಟ್ ಇದೆ, ಏನಂತ ಅಂದರೆ ಆ ಕೊಳೆನ ಅವ್ರ ಹಲ್ಲು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಅದು ಕೊಳೆ ಹಲ್ಲು ಅಲ್ಲ, ಅದು ಹಲ್ಲಷ್ಟೇ ಗಟ್ಟಿ ಇರುತ್ತೆ. ಆದರೆ ಅವ್ರಿಗೆ ಅದ ಕ್ಲೀನ್ ಮಾಡಿಸ್ಕೊಂಡ್ರೆ ಹಲ್ಲು ಅಲ್ಗಾಡುತ್ತೆ, ಹಲ್ಲು ಹಾಳಾಗುತ್ತೆ ಅನ್ನೋ ಅಂಥದ್ದು ಥಾಟ್ ಇದೆ. ಸೊ ಹಲ್ಲು ಕ್ಲೀನ್ ಮಾಡಿಸ್ಕೋಬೇಕು ಎವ್ರಿ 6 months ಅಂತ ಸಜೆಸ್ಟ್ ಮಾಡ್ತೀನಿ. ಅದಾದಮೇಲೆ ಓರಲ್ ಕ್ಯಾನ್ಸರ್ ಕೂಡ ಬರುತ್ತೆ. ಯಾವಾಗ ಅಂತ ಅಂದರೆ ಜಾಸ್ತಿ ಟೊಬ್ಯಾಕೊ ಅಂದರೆ ಸ್ಮೋಕಿಂಗ್ ಮಾಡಿದ್ರೆ ಅದೆಲ್ಲ ಲಿಮಿಟ್ ಮಾಡಬೇಕು ಕಾಪಾಡ್ಕೊಳ್ಳೋಕ್ಕೋಸ್ಕರ. ಅದಾದಮೇಲೆ ಆ್ಯಪ್ಸಸ್ ಅಂತ ಹೇಳ್ತೀವಿ. ಆ್ಯಪ್ಸಸ್ ಅಂತ ಅಂದರೆ ಇನ್ಫೆಕ್ಷನ್ ಆಗುವಂಥದ್ದು, ಹುಳುಕು ಡೀಪಾಗಿ ಇನ್ಫೆಕ್ಷನ್ ಆಗುವಂಥದ್ದು. ಮತ್ತು ಇಂಪ್ಯಾಕ್ಷನ್ ಅಂತ ಹೇಳ್ತೀವಿ. ಇಂಪ್ಯಾಕ್ಷನ್ ಅಂತಂದರೆ ಕೊನೆ ಹಲ್ಲು. ಯೂಶ್ವಲಿ ತುಂಬ ಜನ ಬಂದಿರ್ತಾರೆ, ಕೊನೆ ಹಲ್ಲು ಅಲ್ಲಿ ನೋವು ಬರ್ತಾ ಇದೆ. ಅದು ಎಲ್ಲರಿಗೂ 28 ಇಯರ್ಸ್ ತನಕನೂ ಹುಟ್ಟುತ್ತೆ. 28 ಇಯರ್ಸ್ ತನಕನೂ ಎಲ್ಲರಿಗೂ 70% ಜನಕ್ಕೆ ನಾರ್ಮಲಾಗಿ ಬಂದ್ರೂ ಇನ್ನು ಒಂದು ಉಳಿದೋರಿಗೆ ನಾರ್ಮಲಾಗಿ ಬರಲ್ಲ, ಅದು ಓರೆಯಾಗಿ ಬರುತ್ತೆ. ಸೊ ಅವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಅದನ್ನು ತೆಗೆಸ್ಕೋಬೇಕಾಗುತ್ತೆ. ಅದೆಲ್ಲ ಟ್ರೀಟ್ಮೆಂಟಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ.
ಮೇಡಮ್, ಈಗ ತಾವು ಹೇಳಿದ್ರಿ ಏನಕ್ಕೆ ಈ ಥರ ದಂತ ಸಂಬಂಧಪಟ್ಟಂತೆ ಸಮಸ್ಯೆಗಳು ಕಂಡು ಬರುತ್ತೆ ಅಂತ ಹೇಳಿದ್ರಿ. ಹಾಗಾದರೆ ಈ ಥರ ದಂತ ಆರೋಗ್ಯ ಸಮಸ್ಯೆಗಳು ಕಂಡು ಬರೋದಕ್ಕೆ ಏನಾದ್ರು ನಿಖರ ಕಾರಣ ಅಥವಾ ಪ್ರಮುಖ ಕಾರಣಗಳಿರ್ಬೋದಾ ಮೇಡಮ್? ಹೇಗೆ?
ಕಾರಣಗಳು ಮೇಯ್ನ್ ಆಗಿ ನಾವು ಓರಲ್ ಕ್ಯಾವಿಟಿನ ಕಾಪಾಡ್ಕೊಳ್ದೇ ಇರೋದು, ಅದೇನೇ ಮೇಯ್ನ್ ರೀಸನ್ನು ನಾವೇನಕ್ಕೆ ಹಲ್ಲಿನ ಆರೋಗ್ಯ ಹಾಳಾಗ್ತಿರೋದಕ್ಕೆ.
ಪೂವರ್ ಆಗಿರುತ್ತೆ. ಓರಲ್ ಹೈಜೀನ್ ನಾವು ಮೇಂಟೈನ್ ಮಾಡಬೇಕು. ಅದಾದಮೇಲೆ ನಾನು ಅವಾಗಲೇ ಹೇಳ್ದಂಗೆ ಶುಗರ್ ಕಡಿಮೆ, ಅಂದರೆ ಸಿಹಿನ ಕಡಿಮೆ, ಲಿಮಿಟೆಡ್ ಕನ್ಸಂಪ್ಷನ್ ಇರಬೇಕು. ಅದಾದಮೇಲೆ ಡಯಾಬಿಟಿಸ್, ಶುಗರ್ ಪೇಷಂಟ್ಸಿಗೆ ಯೂಶ್ವಲ್ ಆಗಿ ಗಮ್ಸ್ ಡಿಸೀಸ್ ಇರುತ್ತೆ. ಆಮೇಲೆ ಕೆಲವ್ರಿಗೆ ಆಟೋ ಇಮ್ಯೂನ್ ಡಿಸೀಸ್ ಇದ್ರೂ ಇರುತ್ತೆ. ಮತ್ತು ಕೆಲವೊಂದು ಮಾತ್ರೆಗಳು ತಗೊಂಡಾಗ ಗಮ್ಸ್ ಡಿಸೀಸಸ್ ಇರುತ್ತೆ, ಆ್ಯಂಟಿಹಿಸ್ಟಮಿನ್ಸ್, ಆ್ಯಂಟಿ ಡಿಪ್ರೆಸೆಂಟ್ಸು, ಕೆಲವೊಂದು ಮಾತ್ರೆಗಳಿಂದನೂ ನಮಗೆ ವಸಡು ಕಾಯಿಲೆ ಬರುತ್ತೆ. ಆಮೇಲೆ ಪೂರ್ ನ್ಯೂಟ್ರಿಷನ್ನು, ನಾವು ಒಳ್ಳೆ ಆಹಾರ ತಿಂದೇ ಇದ್ರೂ ಬರುತ್ತೆ. ನಾವು ವೈಟಮಿನ್ ಸಿ ರಿಚ್ ಫುಡ್ನ ತಿನ್ನಬೇಕಾಗುತ್ತೆ ನಮ್ಮ ವಸಡು ಮತ್ತು ಬಾಯಿಯ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ. ಮತ್ತು ಬ್ರಕ್ಸಿಸಮ್ ಅಂತ ಒಂದು ಟರ್ಮ್ ಬರುತ್ತೆ. ಅಂತ ಅಂದರೆ ಸ್ಟ್ರೆಸ್, ಔಟ್ ಆಫ್ ಸ್ಟ್ರೆಸ್, ನಿಮಗೆ ಗೊತ್ತಿಲ್ಲದಂಗೆ ರಾತ್ರಿ ನೀವು ಹಲ್ಲನ್ನ ಕಚ್ಚೋದು, ಅಂದರೆ ಉಜ್ಜೋದು, ಆ ಥರ ಇರುತ್ತೆ ಕೆಲವ್ರಿಗೆ. ಅದು ಆ್ಯಕ್ಚುಲಿ ಮಕ್ಕಳಲ್ಲಿ ಮತ್ತು ಏನು ಸ್ಟ್ರೆಸ್ ಇರೋರಿಗೆ, ಹೈಲಿ ಸ್ಟ್ರೆಸ್ಡ್ ಪೀಪಲ್ಗೆ ಈ ಥರದ್ದು ಒಂದು ಪ್ರಾಬ್ಲಮ್ ಇದೆ. ಅದರಿಂದನೂ ಹಲ್ಲು ಸೌದೋಗೋದು, ಅದರಿಂದನೂ ಎಕ್ಸ್ಪೋಸ್ ಆಗಿರೋದ್ರಿಂದ ಒಳಗಡೆ, ಈಗ ಹಲ್ಲಲ್ಲಿ 3 ಲೇಯರ್ ಇರುತ್ತೆ, ಮೇಲ್ಗಡೆ ಎನಾಮೆಲ್ ಅಂತ, ಒಳಗಡೆ ಡೆಂಟಿನ್, ಮತ್ತು ಅದರೊಳಗಡೆ ಪಲ್ಪ್. ಸೊ ಇದು ಮೇಲ್ಗಡೆ ಎನಾಮೆಲ್ ಹೋದ್ರೇನೆ ನಮಗೆ ಸೆನ್ಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಏನೇ ಇನ್ಫೆಕ್ಷನ್ ಪಲ್ಪ್ ಅಂದರೆ ಒಳಗಡೆ ಆ ನರ್ವ್ನ ರೀಚ್ ಆದರೆ ನಮಗೆ ತುಂಬ ಸಿವಿಯರ್ ಆಗಿ ಪೇಯ್ನ್ ಬರೋದು, ತಡ್ಕೊಳಕ್ಕಾಗದೇ ಇರೋ ಅಷ್ಟು ಆ್ಯಕ್ಚುಯಲ್ ಟ್ರೀಟ್ಮೆಂಟ್ ಬೇಕಾಗಿರೋದು, ಆ ಥರ ಆಗುತ್ತೆ.
ಸೊ ತಾವು ಇಷ್ಟೆಲ್ಲ ಹೇಳಿದ್ರು ಮೇಡಮ್, ಹಾಗಾದರೆ ಈ ಒಂದು ದಂತವನ್ನು ನಾವು ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಮೇಡಮ್?
ಮೇಯ್ನ್ ಆಗಿ ಟ್ವೈಸ್ ಬ್ರಷ್ ಮಾಡಬೇಕು, ಬೆಳಗ್ಗೆ ಮತ್ತು ರಾತ್ರಿ ಊಟ ಆದಮೇಲೆ ಮಲ್ಗಕ್ಕೆ ಮುಂಚೆ. ಯಾಕಂತಂದರೆ ಬ್ಯಾಕ್ಟೀರಿಯಾಸ್ ಎಲ್ಲ ಆ್ಯಕ್ಟಿವ್ ಆಗಿರೋದೇನೆ ರಾತ್ರಿ. ಯಾಕಂತಂದರೆ ಸಲೈವ, ಒಂದು ಸಲೈವಾಗೆ ಒಂದು ಇದು ಎಕ್ಸ್ಟ್ರಾ ಪವರ್ ಥರ ಇರುತ್ತೆ. ಏನಂತಂದರೆ ಫ್ಲಶಿಂಗ್ ಆ್ಯಕ್ಷನು, ಏನೇ ಬ್ಯಾಕ್ಟೀರಿಯಾ ಆದ್ರೂ ಬಾಯಿಂದ ಹೊರ್ಗಡೆ ಹಾಕುವಂಥದ್ದು ಒಂದು ಇದು ಸಲೈವಾಗಿರುತ್ತೆ. ಆದರೆ ರಾತ್ರಿ ನಾವು ಮಲ್ಕೊಂಡಿರ್ಬೇಕಾದ್ರೆ ಸಲೈವ ಪ್ರೊಡಕ್ಷನ್ ಕಡಿಮೆ ಇರುತ್ತೆ. ಸೊ ಬಾಯಿಯಲ್ಲಿ ಬ್ಯಾಕ್ಟೀರಿಯಾ ಆಕ್ಟಿವ್ ಆಗಿರುತ್ತೆ. ಸೊ ಅದೇ ಮೇಯ್ನ್ ರೀಸನ್ನು ಕ್ವಿಕ್ಕಾಗಿ ಕೇರೀಸ್ ಆಗೋಕ್ಕೆ. ಸೊ ಅದಕ್ಕೇ ನಾವು ರಾತ್ರಿ ಬ್ರಷ್ ಮಾಡಬೇಕು ಮೇಯ್ನಾಗಿ. ಇನ್ನು ಫ್ಲಾಸಿಂಗ್ ಅಂತ ಹೇಳಿದೆ, ಹಲ್ ಮಧ್ಯ ಮಧ್ಯ ಸಿಕ್ಕಾಕೊಳ್ಳೋದು, ಊಟ ಎಲ್ಲ ಅದೆಲ್ಲ ಆಗಬಾರ್ದು. ಸೊ ಫ್ಲಾಸ್ ಯೂಸ್ ಮಾಡಬೇಕು. ಅದೊಂದು ಜಸ್ಟ್ ಥ್ರೆಡ್ ಥರ ನಾವು ಹಲ್ ಮಧ್ಯ ಹಾಕಿ ತೆಗಿಯೋದು ಅಷ್ಟೇ. ನೀವು ಕಡ್ಡಿ ಎಲ್ಲ ಚುಚ್ಚಿ ಗ್ಯಾಪ್ ಮಾಡಿಕೊಂಡು ಇನ್ನೂ ಜಿಂಜೈವ ಅಥವಾ ಗಮ್ಸ್ ಒಸಡುನ ಗಾಯ ಮಾಡ್ಕೊಳ್ಳೋದಕ್ಕಿಂತ ಫ್ಲಾಸಿಂಗ್ ಮಾಡೋದು best option. Next regular visits. ನೀವು ಏನೂ ತೊಂದರೆ ಇಲ್ಲ ಅಂತ ಇರ್ಲಿಕ್ಕೆ ಹೋಗಬಾರ್ದು. ಪ್ರತಿ 6 months dentist ಹತ್ರ, ಯಾಕಂದರೆ ನಿಮಗೆ ಗೊತ್ತಿಲ್ಲದೇನೆ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಪ್ರತಿ 6 months checkup ಮಾಡಿಸ್ಕೋಬೇಕು ಅಂತ ಹೇಳ್ತೀನಿ.
ಓಕೆ.
ಗರ್ಭಿಣಿಯರಿಗೆ ಗಮ್ಸ್ ಡಿಸೀಸು ಕಾಮನ್ ಆಗಿ ಬರುತ್ತೆ. ಯಾಕಂತಂದರೆ ಹಾರ್ಮೋನಲ್ ಚೇಂಜಸ್ ತುಂಬ ಇರುತ್ತೆ ಅವ್ರಿಗೆ. ಸೊ ಅವ್ರು ಸ್ಪೆಷಲ್ ಕೇರ್ ತೊಗೊಳ್ಬೇಕಾಗುತ್ತೆ ಗರ್ಭಿಣಿಯರು ಎಸ್ಪೆಷಲಿ. ಏನಂತಂದರೆ ಗಮ್ಸಲ್ಲಿ ರಕ್ತ ಬರುವಂಥದ್ದು, ಊದ್ಕೊಳ್ಳೋವಂಥದ್ದು ಇದೆಲ್ಲ ಆಗುತ್ತೆ. ಸೊ ಗರ್ಭಿಣಿಯರಿಗೆಲ್ಲ ಅದು ಕಾಮನ್ನು, ಹಾರ್ಮೋನಲ್ ಚೇಂಜಸ್ ಅಷ್ಟೇ. ಬಟ್ ಅವ್ರು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡು ಗಮ್ಸ್ ಕಾಪಾಡಬೇಕಾಗುತ್ತೆ.
ಮೇಡಮ್, ಹಾಗೇನೆ ಈಗ ಈ ದಂತ ಸಂಬಂಧಪಟ್ಟಂತೆ ಏನೇನು ಕಾಯಿಲೆಗಳು ಬರುತ್ತೆ ಅಥವಾ ಏನೇನು ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ರಿ. ಹಾಗೆ ಈ ಥರ ಒಂದು ಸಮಸ್ಯೆಗಳಿಗೆ ಪರಿಹಾರ ಏನು ಮೇಡಮ್?
ಓಕೆ, ಇವಾಗ ಉಳ್ಕಾದರೆ ನಾವು ಫಿಲ್ಲಿಂಗ್ ಮಾಡ್ತೀವಿ, ಉಳ್ಕು ತೆಗೆದು ಫಿಲ್ ಮಾಡ್ತೀವಿ, ಅದು ಮೇಲ್ಗಡೆನೇ ಇದ್ದರೆ. ನೆಕ್ಸ್ಟು ಅದೇನಾದರೂ ಇನ್ನೂ ಆಳ ಹೋಗಿದ್ರೆ, ಇವಾಗ ನಾನು 3 ಲೇಯರ್ ಹೇಳಿರೋ ಥರ ಇವು ಒಳಗಡೆ ಪಲ್ಪ್ ರೀಚ್ ಆಗಿದ್ರೆ ಆವಾಗ RCT ಅಂತ ಮಾಡಲೇಬೇಕಾಗುತ್ತೆ. ಅಂದರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್. ಅದು ನಾವು ಬೇರೆ ತುದಿವರೆಗೂ ಕ್ಲೀನ್ ಮಾಡಿ ಮೆಡಿಸಿನ್ ಹಾಕಿ ಮೇಲ್ ಕ್ಯಾಪ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಸ್ಕೇಲಿಂಗ್ ಅಂತ, ವಸಡು ಎಲ್ಲರಿಗೂ ವಸಡು ಅಲ್ಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಕೆಲವ್ರಿಗೆ ಊದ್ಕೊಳ್ಳೋದು, ರೆಡ್ ಆಗೋದು, ಬ್ಲೀಡಿಂಗ್ ಬರೋದು ಇದೆಲ್ಲನೂ ಇರುತ್ತೆ. ಸೊ ಅವ್ರಿಗೆ ನಾವು ಸ್ಕೇಲಿಂಗ್ ಅಂತ ಮಾಡ್ತೀವಿ, ಅದು ಒಂದು ಟ್ರೀಟ್ಮೆಂಟು, ಅದನ್ನು ನೀವು ಆಸ್ಪತ್ರೆಯಲ್ಲಿ ಮಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಏನಾದರೂ ಟ್ರೊಮ್ಯಾಟಿಕ್ ಇಂಜುರೀಸ್ ಅಂದರೆ ನೀವೆಲ್ಲಾದರೂ ಬಿದ್ದು ಏನಾದರೂ ಆಗಿದ್ದರೆ ಅದನ್ನು ನಾವು ಮಾಡ್ಬೋದು. ಈಗ ಸಬ್ಲಕ್ಸೇಷನ್ ಅಂತ ಒಂದು ಹೇಳ್ತೀವಿ. ಸಬ್ಲಕ್ಸೇಷನ್ ಅಂತ ಅಂದರೆ ಹಲ್ಲು ಒಂಚೂರು ಅದ್ರ ಬೇರಿಂದ ಒಂಚೂರು ಕೆಳಗಡೆ ಬಂದಿರುತ್ತೆ. ಸೊ ಅದಕ್ಕೇನು ಟ್ರೀಟ್ಮೆಂಟ್ ಬೇಕಿರಲ್ಲ, ಅದನ್ನು ಹಾಗೆ ಬಿಟ್ಟರೆ ಆಟೋಮೆಟಿಕ್ಕಾಗಿ ಆಫ್ಟರ್ 2 ವೀಕ್ಸ್ ಅದಾಗದೇ ಸರಿ ಹೋಗುತ್ತೆ. ಏನಾದರೂ ಲಕ್ಸೇಷನ್ ಅಂತ ಅಂದರೆ ಕಂಪ್ಲೀಟ್, ಅದರಲ್ಲಿ 3 ಟೈಪ್ಸ್ ಇರುತ್ತೆ, ಎಕ್ಸ್ಟ್ರಿಪೇಷನ್, ಇಂಟ್ರಿಪೇಷನ್ ಮತ್ತು ಲ್ಯಾಟ್ರಲ್. ಎಕ್ಸ್ಟ್ರಿಪೇಷನ್ ಅಂತಂದರೆ ಹಲ್ಲು ಹೊರಗೆ ಬಂದಿರೋದು, ಇಂಟ್ರಿಪೇಷನ್ ಅಂದರೆ ಹಲ್ಲು ಬಿದ್ದಿರೋ ಫೋರ್ಸಿಗೆ ಫುಲ್ ಒಳಗಡೆ ಹೋಗಿರೋದು. ಸೊ ಇದಕ್ಕೆಲ್ಲ ನಾವು ಹಲ್ಲು ತೆಗಿಯೋದೇ ಅಂತ ಹೇಳಲ್ಲ ಟ್ರೀಟ್ಮೆಂಟು, ನಾವು ಅದನ್ನು ಕರೆಕ್ಟ್ ಅದ್ರ ಪೊಸಿಷನ್ಗೆ ಪುಲ್ ಮಾಡಿ ಸ್ಪ್ಲಿಂಟ್ ಮಾಡ್ತೀವಿ. ಸ್ಪ್ಲಿಂಟ್ ಮಾಡಿ ಒಂದಷ್ಟು 3ರಿಂದ 4 ವಾರ ತನಕ ಬಿಟ್ಟರೆ ನಾರ್ಮಲಾಗಿ ವಾಸಿ ಆಗುತ್ತೆ. ಇನ್ನು ಕಂಪ್ಲೀಟ್ ಟೂತ್ ಹೊರಗಡೆ ಬಂದಿದ್ದರೆ ಅದನ್ನು ನಾವು ಅವಲ್ಷನ್ ಅಂತ ಹೇಳ್ತೀವಿ. ಅದಕ್ಕೆ ನಾವು 1 hour is a golden hour. ನೀವು 1 ಅವರಲ್ಲಿ ತೊಗೊಂಬಂದರೆ ಹಲ್ಲನ್ನ ನಾವು ವಾಪಸ್ ಸಾಕೆಟ್ಗೆ ಹಾಕಿ ಹೀಲ್ ಮಾಡ್ಬೋದು. ಏನಾದರೂ ನಿಮಗೆ 1 ಅವರಲ್ಲಿ ಬರೋಕ್ಕಾಗಿಲ್ಲ ಅಂದರೆ ಅದನ್ನು ಮಿಲ್ಕಲ್ಲಿ ಅಥವಾ ಎಳ್ನೀರಲ್ಲಿ ಹಾಕಿಟ್ಟು ಪ್ರಿಸರ್ವ್ ಮಾಡಿ ಆಮೇಲೆ ತೊಗೊಂಡು ಬಂದರೆ ನಾವು ವಾಪಸ್ ಹಾಕಿ ಮಾಡ್ಬೋದು. ಇವಾಗ ಹಲ್ಲು ಬಿದ್ದೋಯ್ತು ಅಂತ ಅದು ಹೋಯ್ತು ಅಂತ ಅಲ್ಲ, ಇಷ್ಟೆಲ್ಲ ನೀವು ಸ್ವಲ್ಪ ಮಾಡಿದ್ರೆ ಹಲ್ಲು ಉಳಿಸ್ಕೋಬೋದು, ನಿಮ್ಮದೇ ಹಲ್ಲನ್ನ ಉಳಿಸ್ಕೋಬೋದು. ನೆಕ್ಸ್ಟ್ ಸೆನ್ಸಿಟಿವಿಟಿ ಇರೋದ್ಗೆ ಅವ್ರಿಗೆ ನಾನು ಹೇಳಿದೆ ಹಾಗೆ ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟನ್ನು ನಾವು ಕೊಡ್ತೀವಿ, ಜುಮ್ ಆಗದಿರೋ ಥರ. ಅದಾದಮೇಲೆ ಮಾಮೂಲಿ ವಿಸ್ಡಮ್ ಟೂತ್ ಅಂತ ಇವಾಗ ನಾನು ಹೇಳಿದೆ, ಲಾಸ್ಟ್ ಕೊನೆ ಹಲ್ಲು, ಕೊನೆ ಹಲ್ದು ಏನು ಪ್ರಾಬ್ಲಮ್ ಅಂತ ನಾವು ಮೊದಲು ನೋಡಬೇಕು.
ಏನಾದರೂ ಓರೆಯಾಗಿ ಇದ್ದು ನೋವಿದ್ದು ಅದು ಅದ್ರ ಮುಂದ್ಗಡೆ ಹಲ್ಲುಗಳಿಗೆ ತೊಂದರೆ ಮಾಡ್ತಿದೆ, ಪ್ರಾಬ್ಲಮ್ ಆಗ್ತಿದೆ ಅದರಿಂದ ಅಂದರೆ ಮಾತ್ರ ತೆಗಿತೀವಿ, ಇಲ್ಲಾಂದರೆ ತೆಗಿಯಲ್ಲ. ಯಾಕಂತಂದರೆ ಮುಂದೆ ಹಲ್ಲುಗಳಿಗೆ ಪ್ರೆಷರ್ ಹಾಕಿದ್ರೆ ಅದೂ ಹಿಂದೆ ಮುಂದೆ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅದೆಲ್ಲ ನೋಡಿ ನಾವು ಅದನ್ನು ತೆಗಿತೀವಿ. ನೆಕ್ಸ್ಟ್ ಹ್ಯಾಲಿಟೋಸಿಸ್ ಅಂತ ಹೇಳ್ತೀವಿ, ಬ್ಯಾಡ್ ಬ್ರೆತ್, ಬಾಯಿ ವಾಸನೆ ಬರುವಂಥದ್ದು. ಅದೇ ಬಾಯಿ ವಾಸನೆ ಬರೋದು ಯೂಶಲಿ ನಾವು ಡಿಹೈಡ್ರೇಟ್ ಆದಾಗ, ಬಾಯಿಯಲ್ಲಿ ಉಗ್ಲು ಅಷ್ಟು ಇಲ್ಲದೆ ಇರುವಾಗ ಹ್ಯಾಲಿಟೋಸಿಸ್ ಬರೋದು, ಅಂದರೆ ಬ್ಯಾಡ್ ಬ್ರೆತ್. ಅದಕ್ಕೆ ನಾವು ಮೌತ್ ವಾಶ್ ಕೊಡ್ತೀವಿ, ಮತ್ತು ಕ್ಸೈಲಿಟಾಲ್ ಅಂತ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಇದೆ. ಆ ಥರದ್ದು ಏನಾದರೂ ತೊಂದರೆ ಇದ್ದರೂ ಬಂದು ತೋರಿಸ್ಕೋಬೋದು. ಯಾಕಂದರೆ ಇಲ್ಲಿನೇ ನನಗೆ ಆಲ್ಮೋಸ್ಟ್ ತುಂಬ ಜನ ಬಂದು ಹೇಳಿದರು ಬಾಯಿ ವಾಸನೆ ಬರುತ್ತೆ ಏನು ಮಾಡಬೇಕು ಅಂತ. ಅದೆಲ್ಲ ನೀವು ಆಸ್ಪತ್ರೆಗೆ ಬಂದು ತೋರಿಸ್ಕೊಂಡ್ರೆ ನಾವು ಕೊಡ್ತೀವಿ ಪೇಸ್ಟ್ ಎಲ್ಲ.
ಈಗ ಸಾಮಾನ್ಯವಾಗಿ ಮೇಡಮ್ ತಾವು ಹಲ್ಲುಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಅಥವಾ ಬಾಯಿಯನ್ನು ಸ್ವಚ್ಛವಾಗಿಟ್ಕೊಳ್ಳೋದ್ರ ಬಗ್ಗೆ ಹೇಳಿದ್ರಿ. ಆದರೆ ಈ ಸಾಮಾನ್ಯವಾಗಿ ಕೆಲವರಿಗೆ ಹಲ್ಲು ಉಜ್ಜತಕ್ಕಂಥ ವಿಧಾನ ಬಗ್ಗೆ ಬಹಳ ಮುಖ್ಯ. ಅದರಲ್ಲೂ ಎಸ್ಪೆಷಲಿ ನಮ್ಮ ಈ ಕಡೆ ಜನಗಳಿಗೆ ಹೇಗೆ ಯಾವುದೇ ವಿಧಾನದಲ್ಲಿ ಹಲ್ಲುಗಳನ್ನು ಉಜ್ಜಬೇಕು ಅಂತಕ್ಕಂಥದ್ದು ಸೊ ತುಂಬ ಜನಗಳಿಗೆ ಗೊತ್ತಿಲ್ಲ. ಹೇಗೆ ಮೇಡಮ್ ಇಂಥ ಹಲ್ಲು ಉಜ್ಜತಕ್ಕಂಥ ಒಂದು ವಿಧಾನಗಳು ಮತ್ತು ಯಾವ ಒಂದು ಬ್ರಷನ್ನು ಅವರು ಉಪಯೋಗಿಸಬೇಕಾಗತ್ತೆ ಮೇಡಮ್?
ಇದು ಮಾಡಿಫೈಡ್ ಬ್ಯಾಸ್ ಟೆಕ್ನಿಕ್ ಅಂತ ಇದೆ. ಇದು usually most accepted method of brushing. ಇದನ್ನು ಯಾವ ಥರ ಮಾಡಬೇಕು ಅಂದರೆ, ಮೊದಲು 45 ಡಿಗ್ರಿ ಆ್ಯಂಗಲಲ್ಲಿ ನಾವು ಬ್ರಷ್ ಇಟ್ಕೋಬೇಕಾಗುತ್ತೆ. ಫಸ್ಟು 3ರಿಂದ 4 ಹಲ್ಲನ್ನ ಟಾರ್ಗೆಟ್ ಮಾಡಬೇಕಾಗತ್ತೆ. 3ರಿಂದ 4 ಹಲ್ಲಿಗೆ ಆ ಬ್ರಷ್ನ ಇಟ್ಕೊಂಡು ಆ ಬ್ರಷ್ದು ಬ್ರಿಸಲ್ಸ್ ಇರೋದನ್ನು ಫೇಸ್ ಮಾಡಬೇಕು ಗಮ್ಸಿಗೆ. ಗಮ್ಸಿಗೆ ಫೇಸ್ ಮಾಡಿ ಮುಂದೆ ಹಿಂದೆ ಮುಂದೆ ಹಿಂದೆ ಉಜ್ಜಬೇಕಾಗತ್ತೆ 4 ಹಲ್ಲು ಫಸ್ಟ್. ಅದಾದಮೇಲೆ ಕೆಳಗಡೆ ಸ್ವೀಪ್ ಅವೇ ಟೆಕ್ನಿಕ್ ಅಂತ ಕೆಳಗಡೆ ಮೇಲಿಂದ ಕೆಳಗಡೆ ಮೇಲಿಂದ ಕೆಳಗಡೆ ಉಜ್ಜಬೇಕು. ಅದಾದರೆ ಇದೇ ಥರ ನೀವು ಎಲ್ಲ ಪ್ರತಿ 4 4 ಹಲ್ಗೂ ಮಾಡಬೇಕಾಗತ್ತೆ. ಎಲ್ಲ ಸರ್ಫೇಸಸ್ಸು, ಅದನ್ನು ಒಂದು ಸೈಡ್ ಮಾತ್ರ ಅಲ್ಲ, ಮುಂದೆ ಹಿಂದೆ ಮೇಲೆ ಕೆಳಗೆ ಎಲ್ಲ ಕಡೆನೂ ಉಜ್ಜಿಬಿಟ್ಟು ನಾಲ್ಗೆನೂ ಉಜ್ಜಬೇಕಾಗುತ್ತೆ. ಇದಿಷ್ಟೂ ಇದೇನೇ ಬ್ರಷಿಂಗ್ ಟೆಕ್ನಿಕ್ ಯೂಶ್ವಲಿ. ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗಬೇಕಂದ್ರೆ ನಾವು ಮಾಡೆಲ್ ಇಟ್ಕೊಂಡು ತೋರಿಸ್ಬೇಕಾಗತ್ತೆ.
ಖಂಡಿತ ಖಂಡಿತ ಮೇಡಮ್. ಈಗ ಇದ್ರ ಜೊತೆಗೆ ಈಗ ಸಾಮಾನ್ಯವಾಗಿ ಕೆಲವರುಗಳಲ್ಲಿ ಹುಡ್ಕಲ್ಲು ಆಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಏನು ಮೇಡಮ್ ಈ ಒಂದು ಹುಡ್ಕಲ್ಲು ಆಗೋದಕ್ಕೆ ಪ್ರಮುಖ ಕಾರಣಗಳು ಏನಿರಬಹುದು ಮೇಡಮ್?
ಪ್ರಮುಖವಾಗಿ ಪುವರ್ ಓರಲ್ ಹೈಜೀನ್. ಅವರು ಅವ್ರದ್ದು ಓರಲ್ ಹೈಜೀನ್ ಮೇಂಟೈನ್ ಮಾಡಿಲ್ಲ ಅನ್ನೋದೇ ಮೊದಲು ಬರೋದು. ಅವರು ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಪ್ರತಿ ಸರಿ ನಾನು ಹೇಳ್ದಂಗೆ 2 ಸರಿ ಬ್ರಷ್ ಮಾಡಿ, ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ. ಅದಾದಮೇಲೆ ಅವರ ಟೂತ್ ಪೇಸ್ಟಲ್ಲಿ ಫ್ಲೂರೈಡ್ ಇರಬೇಕು. ಫ್ಲೂರೈಡ್ ಮೇಯ್ನಾಗಿರಬೇಕು. ಯಾಕಂತಂದರೆ ಫ್ಲೂರೈಡ್ ಇದ್ರೇ ನಿಮಗೆ ಉಳುಕಾಗೋ ಚಾನ್ಸಸ್ ಕಡಿಮೆ. ಸೊ ನೀವು ಯೂಸ್ ಮಾಡ್ತಿರೋ ಟೂತ್ ಪೇಸ್ಟಲ್ಲಿ ಫ್ಲೂರೈಡ್ ಇರಬೇಕು. ಅದಾದಮೇಲೆ ಮೇಯ್ನಾಗಿ ನಿಮಗೆ ಬ್ಯಾಕ್ಟೀರಿಯಾ, ಯಾವ ಬ್ಯಾಕ್ಟೀರಿಯಾ ಕಾಸ್ ಮಾಡ್ತಿದೆ ಹುಳುಕು ಅಂತಂದರೆ ನಾವು ಎರಡು ಹೇಳ್ಬೋದು, ಸ್ಟ್ರೆಪ್ಟೋಕೋಕಸ್ ಮ್ಯೂಟನ್ಸ್ ಆ್ಯಂಡ್ ಲ್ಯಾಕ್ಟೋಬ್ಯಾಸಿಲಸ್ ಅಂತ. ಇದು ಎರಡೂ ಬ್ಯಾಕ್ಟೀರಿಯಾ ಮೇಯ್ನಾಗಿ ಹುಳುಕಾಗೋಕ್ಕೆ ಕಾರಣ.
ಅದೇ ನಾನು ಹೇಳ್ದಂಗೆ ಈ ಬ್ಯಾಕ್ಟೀರಿಯಾಗಳು ನಾವು ಊಟ ಮಾಡಿ ಸಿಕ್ಕಾಕೊಂಡಿರೋ ಫುಡ್ ಮೇಲೆ ರಿಯಾಕ್ಟ್ ಮಾಡಿ ಆ್ಯಸಿಡ್ ಪ್ರೊಡಕ್ಷನ್ ಮಾಡಿ ಹಲ್ಲನ್ನ ಡಿಕೆ ಮಾಡೋದು, ಡಿಮಿನರಲೈಸ್ ಮಾಡೋದು. ಯಾಕಂದರೆ ಹಲ್ಲು ಒಂದು ಮಿನರಲೈಸ್ಡ್ ಟೂತ್. ಮಿನರಲೈಸ್ಡ್ ಅಂದರೆ ಅದರಲ್ಲಿ calcium, phosphate, fluoride, magnesium, potassium ಇದಿಷ್ಟು ಇರುತ್ತೆ. ಸೊ ಇದನ್ನು ಡಿಮಿನರಲೈಸ್ ಮಾಡೋ ಶಕ್ತಿ ಬ್ಯಾಕ್ಟೀರಿಯಾಗಿರೋದು. ಅದರಿಂದ ಕರ್ಗಿಸೋ ಶಕ್ತಿ, ಉಳುಕ್ ಮಾಡೋ ಶಕ್ತಿ ಆ ಬ್ಯಾಕ್ಟೀರಿಯಾಸ್ ಇರೋದು. ಯಾಕಂದರೆ ಇಡೀ ಹ್ಯೂಮನ್ ಬಾಡಿಯಲ್ಲಿ ಮೋಸ್ಟ್ ಸ್ಟ್ರಾಂಗೆಸ್ಟ್ ಇದು ಅಂದರೆ ಟೀತ್, ಹ್ಯೂಮನ್ ಟೂತ್. ಸೊ ಅದಷ್ಟು ಗಟ್ಟಿ ಇರಬೇಕಾದ್ರೆ ಇದು ಒಂದು ಸಣ್ಣ ಬ್ಯಾಕ್ಟೀರಿಯಾ ಉಳುಕ್ ಮಾಡಿ ಹಾಳು ಮಾಡುತ್ತೆ. ಸೊ ನಾವು ಅದು ಒಂದು ಮಾತ್ರ ತಲೆಯಲ್ಲಿ ಇಟ್ಕೊಬೇಕು, ಕೇರ್ಫುಲ್ಲಾಗಿ ಬ್ರಷ್ ಮಾಡೋದು, ಫ್ಲಾಸ್ ಮಾಡೋದು, ನಾನು ಆವಾಗಲೇ ಹೇಳಿದಂಗೆ ಇದಿಷ್ಟು ಫಾಲೋ ಮಾಡಬೇಕಾಗತ್ತೆ.
ಮೇಡಮ್, ಅದೇ ರೀತಿ ಈಗ ದಂತಕುಳಿ ಅಂತಂದರೆ ಏನು ಮೇಡಮ್?
ದಂತಕುಳಿ ಅಂದರೆ ಇಟ್ಸ್ ಕ್ಯಾವಿಟಿನೇ. ನಾನು ಹೇಳ್ದಂಗೆ ನೀವು ಫ್ಲೂರೈಡ್ ಟೂತ್ ಪೇಸ್ಟ್, ಫ್ಲೂರಿಡೇಟೆಡ್ ಟೂತ್ ಪೇಸ್ಟ್ನೇ ಯೂಸ್ ಮಾಡಬೇಕು. ನೀವು ಕುಡಿಯೋ ನೀರಲ್ಲಿ 0.7 milligram per litre ಅಷ್ಟು ಫ್ಲೂರೈಡ್ ಇರಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ಉಳುಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ಡೆಂಟಲ್ ಫ್ಲೂರೋಸಿಸ್ ಅಂತ ಆಗುತ್ತೆ. ಅಂತಂದರೆ ಹಲ್ಗಳ ಮೇಲೆ ವೈಟ್ ಪ್ಯಾಚಸ್ ಬರೋದು. ಸೊ ಅದು ಫ್ಲೂರೈಡ್ ಜಾಸ್ತಿ ಇದ್ದರೆ. ಫ್ಲೂರೈಡ್ ಕಡಿಮೆ ಇದ್ದರೆ ಉಳ್ಕಾಗುವಂಥದ್ದು. ಸೊ ನಾವು ಫ್ಲೂರಿಡೇಟೆಡ್ ಟೂತ್ ಪೇಸ್ಟನ್ನ ಕೊಡ್ತೀವಿ. ನೀವು ದಂತಕುಳಿ ಅಂದರೆ ಮೇನ್ ಕ್ಯಾವಿಟಿನೇ.
ಈಗ ಸಾಮಾನ್ಯವಾಗಿ ಹೆಚ್ಚಾಗಿ ಸಿಹಿ ತಿನ್ನೋದ್ರಿಂದ ಹಲ್ಲು ಹುಳುಕಾಗುತ್ತೆ ಅಂತ ಹೇಳ್ತಾರೆ. ಇದು ನಿಜನಾ ಅಥವಾ ಹೇಗೆ ಮೇಡಮ್?
ಹೌದು, ಇದು ಹೆಚ್ಚಾಗಿ ಸಿಹಿ ತಿನ್ನೋದ್ರಿಂದ ಆಗುತ್ತೆ. ಯಾಕಂತಂದರೆ ಬ್ಯಾಕ್ಟೀರಿಯಾ ನಾವು ತಿನ್ನೋ ಸ್ವೀಟ್ಸ್ ಮೇಲೆ ರಿಯಾಕ್ಟ್ ಮಾಡಿ ನಾನು ಹೇಳೋ ಥರ ಆ್ಯಸಿಡ್ ಪ್ರೊಡಕ್ಷನ್ ಮಾಡೋದು. ಸೊ ಇದೆಲ್ಲ ಜಾಸ್ತಿ ಸ್ವೀಟ್ ತಿಂದರೂ ಆಗುತ್ತೆ. ನೀವು ಸ್ವೀಟ್ ತಿಂದರೆ ನಿಮ್ಮ ಬ್ರಷ್ ಮಾಡಬೇಕಾಗುತ್ತೆ. ಇದರ ಬ್ರಷ್ ಮಾಡಬೇಕು, ಇಲ್ಲ ಅಂದರೆ ಬಾಯಿ ವಾಶ್ ಮಾಡ್ಕೋಬೇಕಾಗುತ್ತೆ. ಬಾಯಿ ವಾಶ್ ಮಾಡಿಲ್ಲ ಅಂತ ಅಂದರೆ ಹಾಗೆ ಮಲ್ಕೊಂಡ್ರೆ ಅಥವಾ ಹಾಗೆ ಲಾಂಗ್ ಟೈಮ್ ಕಾಂಟ್ಯಾಕ್ಟಲ್ಲಿದ್ದರೆ ಹಲ್ಲಿಗೆ ಸ್ವೀಟ್, ಯಾಕಂದರೆ ಬಾಯಿ ಒಳಗಡೆ ಒಳ್ಳೆ ಬ್ಯಾಕ್ಟೀರಿಯಾನೂ ಇರುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾನೂ ಇರುತ್ತೆ. ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂದರೆ ಡಿಸೀಸ್ ಕಾಸಿಂಗ್ ಬ್ಯಾಕ್ಟೀರಿಯಾ. ಸೊ ನಾವು ಬಾಯಿ ವಾಶ್ ಮಾಡ್ಕೊಳ್ಳಿ ಸ್ವೀಟ್ ತಿಂದಮೇಲೆ ಅಂತ ಹೇಳ್ತೀವಿ. ಆಮೇಲೆ ಮೌತ್ ವಾಶ್ ಕೂಡ ಯೂಸ್ ಮಾಡಬೇಕು. ಈ ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾನೆಲ್ಲ ಹೊರಗೆ ಇದು ಮಾಡೋಕ್ಕಾಗೋದು ನಾವು ಯೂಸ್ ಮಾಡುವಂಥ ಮೌತ್ ವಾಶಿಂದ. ಸೊ ಮೌತ್ ವಾಶ್ ಯೂಸ್ ಮಾಡಿದ್ರೆ ಒಳ್ಳೆಯದು.
ಮೇಡಮ್, ಈಗ ತಾವು ದಂತಕುಳಿ ಬಗ್ಗೆ ಮಾತಾಡ್ತಾ ಇದ್ರಿ. ಈ ದಂತಕುಳಿಗೆ ಪರಿಹಾರ ಏನು ಮೇಡಮ್ ಈ ಸಮಸ್ಯೆಗೆ?
ನಾವು ಫಿಲ್ಲಿಂಗ್ ಮಾಡ್ತೀವಿ. ಫಿಲ್ಲಿಂಗ್ ತುಂಬ ಥರದಲ್ಲಿ ಇದೆ. ಹಲ್ ಕಲರ್ ಫಿಲ್ಲಿಂಗ್ ಇದೆ, ಮೆಟಲ್ ಅಮಾಲ್ಗಮ್ ಅಂತ ಹೇಳ್ತೀವಿ, ಆ ಥರನೂ ಇರುತ್ತೆ ಫಿಲ್ಲಿಂಗ್. ಏನಿಲ್ಲ, ನಾವು ಆ್ಯಕ್ಚುಲಿ ಅದನ್ನು ಸ್ಪ್ರೆಡ್ ಆಗಕ್ಕೆ ಬಿಡಬಾರ್ದು, ಯಾಕಂದರೆ ಅಲ್ಲಿನೇ ಅದು ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಸೊ ನಾವು ಅದನ್ನು ನಿಲ್ಲಿಸ್ಬೇಕು. ಸೊ ಆ ಕ್ಯಾವಿಟಿನ ಮೊದಲು ಕ್ಲೀನ್ ಮಾಡಿಸಿ ಅದಾದಮೇಲೆ ಫಿಲ್ ಮಾಡಿಸ್ಬೇಕಾಗುತ್ತೆ. ಓರಲ್ ಕ್ಯಾನ್ಸರು ಬೀಟಲ್ ನಟ್ ಚ್ಯೂವಿಂಗಿಂದ ಬರುತ್ತೆ. ಅಂದರೆ ಇವಾಗ ಎಲೆ ಅಡಿಕೆ ಎಲ್ಲ ಹಾಕ್ಕೊಂತಾರೆ ತುಂಬ, 10-15 ವರ್ಷ ತನಕ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡ್ರೆ ತುಂಬ ಡೇಂಜರ್, ಅಂದರೆ more prone to cancer. So actually ಇದು ಕ್ಯಾನ್ಸರ್ ಅಸೋಸಿಯೇಷನ್ ಇದರಿಂದನೇ ಹೇಳಾಗಿದೆ, ಏನಂತ ಅಂದರೆ ಬೀಟಲ್ ನಟ್ ಇಂದ ಕ್ಯಾನ್ಸರ್ ಆಗೇ ಆಗುತ್ತೆ ಅಂತ. ಸೊ ನಾವು ಅದನ್ನು ಲಾಂಗ್ ಟೈಮ್ ಯೂಸ್ ಮಾಡಬಾರ್ದು, ಅದು ಇನ್ಕ್ರೀಸ್ಡ್ ರಿಸ್ಕ್. ಅದೊಂದು ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಅಂತ ಒಂದಿದೆ, ಅದನ್ನು ನಾವು ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ ಹೇಳ್ತೀವಿ. ಅದಿನ್ನೂ ಪ್ರೀ ಕ್ಯಾನ್ಸರಸ್. ಆವಾಗ ಅವ್ರಿಗೆ ಬಾಯಿ ತೆಗಿಯೋಕ್ಕಾಗಲ್ಲ, ಅರ್ಧ ಬಾಯಿ, ಪೂರ್ತಿ ಬಾಯಿ ತೆಗಿಯೋಕ್ಕಾಗಲ್ಲ, ಸ್ವಲ್ಪ ಮಾತ್ರ ಬಾಯಿ ತೆಗಿಯೋಕ್ಕಾಗುತ್ತೆ. ಆಮೇಲೆ ವೈಟ್ ಪ್ಯಾಚ್, ರೆಡ್ ಪ್ಯಾಚಸ್ ಎಲ್ಲ ಇರುತ್ತೆ. ಆಮೇಲೆ ಕೆಲವೊಂದು ಅಲ್ಸರ್ ಥರ ಆಗಿ ಅದು ಏನೇ ಹಾಕಿದ್ರು ಹೀಲ್ ಆಗಲ್ಲ. ಸೊ ಅವರು ಅದನ್ನು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಹೀಲ್ ಆಗಿಲ್ಲ ಅಂದರೆ ಯೂಶಲಿ ನಾವು ಅದನ್ನು ಡೀಪ್ ಟೆಸ್ಟ್ ಡೀಪಾಗಿ ಅದೇನು ಅಂತ ಇವ್ಯಾಲ್ಯೂಯೇಟ್ ಮಾಡಲೇಬೇಕಾಗುತ್ತೆ. ಸೊ ಏನೇ ಆ ಥರ ಸಮಸ್ಯೆ ಇದ್ರೂ ಆಸ್ಪತ್ರೆಯಲ್ಲಿ ತೋರಿಸ್ಕೋಬೇಕಾಗುತ್ತೆ, ಬಾಯಿ ಒಳಗಡೆ ಎಲ್ಲಾದ್ರೂ. ಆಮೇಲೆ ಬೀಟಲ್ ನಟ್ಸ್ ಅಂದರೆ ಎಲೆ ಅಡಿಕೆ ಎಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತು ಸ್ಮೋಕಿಂಗ್, ಟೊಬ್ಯಾಕೊ, ತಂಬಾಕು ಅದೆಲ್ಲನೂ ಕಡಿಮೆ ಮಾಡಬೇಕು. ಅದೆಲ್ಲ ಲಾಂಗ್ ಟೈಮ್ ಇದ್ದರೆ ತುಂಬ ಜನ ಕ್ಯಾನ್ಸರ್ ಪೇಷಂಟ್ಸ್ ಆಲ್ರೆಡಿ ಇದ್ದಾರೆ. ಸೊ ಬಾಯಿ ಕ್ಯಾನ್ಸರ್, ಊಟ ಮಾಡೋಕ್ಕಾಗಲ್ಲ, ನುಂಗಕ್ಕಾಗಲ್ಲ, ಅದೆಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಥರದ್ದು ಏನಾದರೂ ಇನಿಷಿಯಲ್ ಸಿಂಪ್ಟಮ್ಸ್ ಇದ್ದರೆ ಅರ್ಲಿ ಡಿಟೆಕ್ಷನ್ನು ಕ್ಯೂರ್ ಮಾಡ್ಬೋದು, ಚಾನ್ಸ್ ಇರುತ್ತೆ. ಸೊ ಅರ್ಲಿ ಆಗಿ ಅಂದರೆ ತುಂಬ ಮುಂಚೆ ನಿಮ್ಗೆ ಆ ಥರ ಸಿಂಪ್ಟಮ್ಸ್ ಇದ್ದರೆ ತೋರಿಸ್ಕೋಬೇಕಾಗುತ್ತೆ. ಡಿಲೇ ಮಾಡಿದಷ್ಟು ಅದಿನ್ನೂ ಜಾಸ್ತಿ ಆಗುತ್ತೆ.
ಮೇಡಮ್, ತಾವು ಇದುವರೆಗೂ ಸಾಕಷ್ಟು ಈ ದಂತ ಆರೋಗ್ಯ ಮತ್ತು ಈ ಒಂದು ಬಾಯಿ ಆರೋಗ್ಯದ ಬಗ್ಗೆ ಹೇಳಿದ್ರಿ. ಅದೇ ರೀತಿ ಈ ದಂತ ಆರೋಗ್ಯದ ಒಂದು ಪ್ರಾಮುಖ್ಯತೆ ಏನು ಮೇಡಮ್?
ಓರಲ್ ಹೆಲ್ತ್ ಅಂದರೆ oral health is equal to overall health ಅಂತಂದರೆ ನಮ್ಮ ಪೂರ್ತಿ ಬಾಡಿ ಡಿಪೆಂಡ್ ಆಗಿರೋದು ಓರಲ್ ಹೆಲ್ತಲ್ಲಿ. ಅಂತಂದರೆ ಇವಾಗ ನಿಮ್ಮ ಓರಲ್ ಕ್ಯಾವಿಟಿ ನೋಡಿ ಹೇಳ್ಬೋದು, ಇವಾಗ ಏನಾದರೂ risk, serious risk, heart diseases, respiratory problems ಮತ್ತು ಡಯಾಬಿಟೀಸು ಇದೆಲ್ಲನೂ ರೆಡ್ಯೂಸ್ ಮಾಡ್ಕೊಬೋದು. ರಿಸ್ಕ್, ಅದ್ರದ್ದು ರಿಸ್ಕ್ನ ನಾವು ಕಡಿಮೆ ಮಾಡ್ಕೊಬೋದು. ಬಾಯಿ ಆರೋಗ್ಯ ನಾವು ಮೇಂಟೈನ್ ಮಾಡಿದ್ರೆ ಇದ್ರದ್ದು ರಿಸ್ಕ್ ಎಲ್ಲ ಕಡಿಮೆ ಆಗುತ್ತೆ. ಅದಾದಮೇಲೆ ಬಾಯಿ ಆರೋಗ್ಯ ತುಂಬ ಮುಖ್ಯ, ಯಾಕಂತಂದರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಈಗ ನಾನು ಚೆನ್ನಾಗಿ ಅಗದು ತಿಂದರೆ ಮಾತ್ರ ನ್ಯೂಟ್ರಿಷನ್ ಎಲ್ಲ ನಮಗೆ ಸಿಗೋದು. ಸೊ ಡೈಜೆಷನ್ಗೆ ಹೆಲ್ಪ್ ಮಾಡೋದು. ಅದಾದಮೇಲೆ ಸೈಕಲಾಜಿಕಲ್ ಬೆನಿಫಿಟ್ಸ್ ಕೂಡ ಯಾವ ಥರ ಅಂದರೆ, ಈಗ ನೀವು ಒಂದು ಸೋಷಿಯಲ್ ಗ್ಯಾದರಿಂಗ್ಸಲ್ಲಿ ಏನು ಕಮ್ಯುನಿಕೇಟ್ ಮಾಡೋಕ್ಕಾದ್ರೂ ಬೇರೆಯವ್ರ ಜೊತೆ ನಗಾಡೋಕ್ಕಾಗಿರ್ಬೋದು, ಹಲ್ಲಿರಬೇಕು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಹಲ್ಲಿಲ್ಲ ಅಂತ ಅಂದರೂ ಪ್ರಾಬ್ಲಮ್ ಆಗುತ್ತೆ, ಅದೊಂದು ಬಾಯಿ ವಾಸನೆ ಇದ್ದರೆ ಪ್ರಾಬ್ಲಮ್ ಆಗುತ್ತೆ.
ಹೌದು.
ಸೊ ಸೋಷಿಯಲೈಸ್ ಮಾಡೋಕ್ಕೆ ಬಾಯಿ ಆರೋಗ್ಯ ತುಂಬ ಮುಖ್ಯ.
ಹ್ಞೂ ತುಂಬ ಮುಖ್ಯ.
ಮತ್ತು ತುಂಬ ಜನ ಅನ್ಕೊತಾರೆ ಡೆಂಟಲ್ ಟ್ರೀಟ್ಮೆಂಟ್ಸ್ ಕಾಸ್ಟ್ಲಿ ಅಂತ, ಬಟ್ ಆ ಥರ ಏನೂ ಇಲ್ಲ.
ಹ್ಞೂ ಹ್ಞೂ
ಇನಿಷಿಯಲಿ ಬಂದರೆ ಕಾಸ್ಟ್ ಏನೂ ಇಲ್ಲ.
ಹ್ಞೂ
ಅವ್ರು ತುಂಬ ಲಾಸ್ಟ್ ಸ್ಟೇಜಲ್ಲಿ ಬಂದರೆ ಪೇಷಂಟ್ಸು ಅವಾಗ ಆಬ್ವಿಯಸ್ಲಿ ಆಗುತ್ತೆ.
ಹ್ಞೂ ಹ್ಞೂ ಹೌದು,
ಯಾವುದೇ ಆದ್ರೂ ನಮ್ಮ ಟ್ರೀಟ್ಮೆಂಟು ಎಕ್ಸ್ಟ್ರಾ ಆಗುತ್ತೆ.
ಎಕ್ಸ್ಟ್ರಾ ಆಗುತ್ತೆ.
ಸೊ ಇನಿಷಿಯಲ್ ಸ್ಟೇಜಸ್ಸಲ್ಲೇ ಬಂದು ಅವ್ರು ಕ್ಯೂರ್ ಮಾಡ್ಕೊಬೇಕು ಅಂತ ಕೇಳ್ಕೊತೀನಿ.
ಓಕೆ, ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಮೇಡಮ್. ಈ ಒಂದು ದಂತ ಆರೋಗ್ಯ ಅಂದರೆ ಏನು, ಜೊತೆಗೆ ಬಾಯಿ ಆರೋಗ್ಯ, ಹಾಗೆ ನಮ್ಮ ಹಲ್ಲು ಅಥವಾ ನಮ್ಮ ಬಾಯಿಯನ್ನು ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಯಾವ ಥರ ಹಲ್ಲನ್ನು ಉಜ್ಜಬೇಕು ಅನ್ನೋದ್ರ ಬಗ್ಗೆ ಕೂಡ ತಾವು ತಿಳಿಸ್ತೀರಿ ಮೇಡಮ್. ಮೇಡಮ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ತಮ್ಮ ಒಂದು ಸಲಹೆ ಏನು ಮೇಡಮ್?
ಎಲ್ಲರೂ ಪ್ರತಿ 6 ತಿಂಗಳಿಗೆ ಪ್ರತಿ ಡೆಂಟಿಸ್ಟ್ ಹತ್ರ ಹೋಗಬೇಕು.
ಹ್ಞೂ ಹ್ಞೂ
ಇಲ್ಲೇ ಅಂತ ಅಲ್ಲ, ಯಾರಾದರೂ ಹತ್ತಿರದಲ್ಲಿ ಇರೋ ಡೆಂಟಿಸ್ಟ್ಗೆ ಪ್ರತಿ 6 ತಿಂಗಳಿಗೆ ಹೋಗಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಹ್ಞೂ
ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ.
ಹ್ಞೂ
ಒಂದು ಸಣ್ಣ ಏನು ಅಲ್ಸರ್ ಥರ ಆದ್ರೂ, ಹುಣ್ಣಾದ್ರೂ ನೀವು ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು, ಅದನ್ನು ಹೋಗಿ ತೋರಿಸ್ಕೊಬೇಕು.
ಹ್ಞೂ ಹ್ಞೂ
ಅದೇ ನಾನು ಹೇಳ್ದಂಗೆ ಬ್ರಷ್ ಮಾಡ್ಕೊಬೇಕು, ನಿಮ್ಮದು ಓರಲ್ ಕ್ಯಾವಿಟಿ ನೀವೇ ಕಾಪಾಡ್ಕೋಬೇಕು, ಫ್ಲಾಸಿಂಗ್ ಮಾಡಬೇಕು, ಮೌತ್ ವಾಶ್ ಯೂಸ್ ಮಾಡಬೇಕು, ಇದಿಷ್ಟು ಮಾಡಬೇಕು ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ
ಪ್ರತಿ 6 ಮಂತ್ಸಿಗೆ ಒಂದ್ಸರಿ ಹೋಗಿ ಕ್ಲೀನ್ ಮಾಡಿಸ್ಕೊಳ್ಳೋದಾದರೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ವಸಡು ಆರೋಗ್ಯ ಚೆನ್ನಾಗಿರಬೇಕು, ಇಲ್ಲಾಂದರೆ ಹಲ್ಲು ಗಟ್ಟಿಯಾಗಿರಲ್ಲ.
ಹ್ಞೂ
ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ ಅಲ್ಲಿ ಕ್ಲೀನ್ ಮಾಡಿಸಿದ್ರೆ ಹಲ್ಲು ಲೂಸ್ ಆಗುತ್ತೆ ಅಂತ, ಬಟ್ ಅದು ನಿಜ ಅಲ್ಲ.
ಹ್ಞೂ
ಹಲ್ಲು ಕ್ಲೀನ್ ಮಾಡಿಸಿದ್ರೇ ಹಲ್ಲು ಗಟ್ಟಿ ಆಗೋದು.
ಓಕೆ.
ಯಾಕಂದರೆ ಅಲ್ಲಿರೋ ಬ್ಯಾಕ್ಟೀರಿಯಾ ಇನ್ನೂ ಒಳಗಡೆ ಹೋಗಿ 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 ತಿಂತಾ ಇರುತ್ತೆ, ಬೋನ್ನ ಸ್ಪಾಯಿಲ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ನಾನು ಯೂಶ್ವಲಿ ಹೇಳೋದು ಎಲ್ಲ ಪೇಷೆಂಟ್ಸ್ಗೂ, ನನ್ನ ಪೇಷಂಟ್ಸಿಗೆ ಬಂದು ಕ್ಲೀನ್ ಮಾಡಿಸ್ಕೊಳ್ಳಿ, ಹಲ್ಲು ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ.
ಓಕೆ, ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕಾರ್ಯಕ್ರಮದಲ್ಲಿ ಬಂದು ಈ ಒಂದು ದಂತ ಅಥವಾ ಒಂದು ಬಾಯಿ ಆರೋಗ್ಯದ ಕುರಿತು ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you, thank you so much.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಬಾಯಿ ಅಥವಾ ದಂತ ಆರೋಗ್ಯದ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ದಂತ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ವಿದ್ಯಾಶ್ರೀರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.